ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ, welcome back to my YouTube channel. So ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಫೋರ್ ಆಗಿದೆ ಆಲ್ಮೋಸ್ಟು. ಮಗ ಓದ್ತಾ ಇದ್ದಾನೆ, ಸ್ಯಾಟರ್ಡೆ ಅಲ್ವಾ, ಆಫ್ಟರ್ನೂನ್ ಕ್ಲಾಸು ಓದ್ತಾ ಇದ್ದಾನೆ. ಈಗ ಫಂಕ್ಷನ್ಗೆ ಹೋಗೋದಿದೆ, ಮದುವೆ ಇದೆ ನನ್ನ ನಾದಿನಿ ಮೈದಂದು. ಸೊ ಅಲ್ಲಿಗೆ ಹೊರಡಬೇಕು ಸಂಜೆ, ಬೆಂಗಳೂರಲ್ಲೇ, ಕಾಟಮ್ನಲ್ಲೂರಲ್ಲಿ. ಸೊ ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ತುಂಬ ವ್ಲಾಗ್ ಏನು ಮಾಡಲ್ಲ ನನ್ನ ಮದುವೆಗಳಲ್ಲಿ, ನೋಡಿದ್ದೀರಾ ನೀವು, ಯಾಕಂದರೆ ಎಲ್ಲರೂ ಕೂಡ ಅಷ್ಟು ಕಂಫರ್ಟಬಲ್ ಇರಲ್ಲ ಮದುವೆಗಳಲ್ಲಿ. ಸೊ ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊತೀನಿ. ಅದಾದಮೇಲೆ ಆ್ಯಕ್ಚುಲಿ ಅಮ್ಮನ ಮನೆಗೆ ಹೋಗಿ ಹೋಗ್ಬೇಕು, ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಂದ ಮತ್ತೆ ಬೆಳಗ್ಗೆ ಮದುವೆಗೆ ಬರಬೇಕು. ಸೊ ಅಲ್ಲಿಂದ ಚಿಕ್ಕಪೇಟೆಗೆ ಹೋಗಬೇಕು, ಒಂದು ಸ್ವಲ್ಪ ಶಾಪಿಂಗ್ ಇದೆ. ಸೊ ನೀವೆಲ್ಲ ನೋಡಿದ್ದೀರಾ ಆಲ್ರೆಡಿ ನನ್ನ ಮಾಲ್ಟ್ ಏನು ಮಾಡಿದ್ದೆಲ್ಲ, ರಾಗಿ ಮಾಲ್ಟ್, ಅದನ್ನು ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದರೆ ಆರ್ಡ್ರ್ ಮಾಡಿ ಅಂತ ಹೇಳಿದ್ದೆ. ಸೊ ಅದ್ರದ್ದು ಪ್ಯಾಕೇಜ್ ಎಲ್ಲ ಮಾಡಬೇಕಲ್ವಾ. ಸೊ ನಾನು ಆನ್ಲೈನಲ್ಲೇ ಅಲ್ಲ, ಒಂದಷ್ಟು ಶಾಪ್ಗಳಿಗೂ ಕೂಡ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮನ ಫ್ರೆಂಡ್ಸ್ ಎಲ್ಲ, ಅಮ್ಮ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಅಮ್ಮನ ಫ್ರೆಂಡ್ಸ್ಗೆಲ್ಲ ಕೇಳಿದ್ದಾರೆ, ಸೊ ಅವ್ರಿಗೆಲ್ಲ ಮಾಡೋಣ ಅಂತ. ಅದಕ್ಕೆ ಒಂದಷ್ಟು ಪ್ಯಾಕೇಜ್ಗಳು ಕೂಡ ಬೇಕು. ಸೊ ಚಿಕ್ಕಪೇಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆಲ್ಲ ಆಗುತ್ತೆ ವ್ಲಾಗ್ ಅಂತ ನೋಡೋಣ. ಸೊ ಎಲ್ಲ ಇದೇ ವ್ಲಾಗಲ್ಲಿ ಬರುತ್ತಾ, ಸಪ್ರೇಟ್ ಸಪ್ರೇಟ್ ಬರುತ್ತಾ ಅಂತ ನೋಡೋಣ. ಸೊ ಹಸ್ಬೆಂಡ್ ಕೂಡ ಬಂದರು, ರೆಡಿ ಆಗಬೇಕಿನ್ನ. ಸ್ನಾನ ಜಸ್ಟ್ ಸ್ನಾನ ಮುಗಿಸಿದ್ದೀನಿ. ಮಗ ಓದ್ತಾನೆ, ಅವನ್ನ ರೆಡಿ ಮಾಡಬೇಕು. ಸ್ಯಾರಿ ಎಲ್ಲ ತೆಗೆದಿಟ್ಟಿದ್ದೀನಿ, ಯಾವ್ದು ಹಾಕ್ಕೊಳ್ಳೋದು ಏನು ಅಂತ ಅಂದ್ಬಿಟ್ಟು. ಬನ್ನಿ, ರೆಡಿ ಆಗ್ತಾ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಚಾನಲ್ನ ಏನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಯಾವ ರೀತಿ ವಿಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಇವತ್ತು ಸ್ಯಾರಿ ನನ್ನ ತಮ್ಮನ ಮದುವೆ ರಿಸೆಪ್ಷನಲ್ಲಿ ಏನು ಉಟ್ಕೊಂಡಿದ್ದಲ್ಲ, ಅದೇ ಸ್ಯಾರಿನ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆಗ ಹಸ್ಬೆಂಡ್ಗೆ ಶರ್ಟೆಲ್ಲ ಐರನ್ ಮಾಡಿ ಇಟ್ಟಿದ್ದೆ. ಸೊ ಹಸ್ಬೆಂಡು ಹೊಸ ಶರ್ಟನ್ನೇ ತೊಗೊಂಬಂದಿರು, ಚೆನ್ನಾಗಿ ಕಾಣಿಸಿದೆ ಕಲರು. ಹಾಗೆ ಐಸ್ ಕ್ರೀಮ್ ಕೂಡ ತೊಗೊಂಬಂದಿರು. ಐಸ್ ಕ್ರೀಮ್ ತಿಂದು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ತಿನ್ನೋಣ ಅಂತ ಹೊರಟೆ. ಸೊ ರೆಡಿ ಆಗಬೇಕು, ರೆಡಿ ಆಗಿ ಆಮೇಲೆ ಸಿಗ್ತೀನಿ ನಿಮಗೆ, ಓಕೆನಾ? ಎಲ್ಲರೂ ಬ್ಯುಸಿ ಇದ್ದಾರೆ, ಯಾರೂ ವಿಡಿಯೋ ಮಾಡೋಕ್ಕೆ ಆಗೋದಿಲ್ಲ. ಸೊ ರೆಡಿ ಆದಮೇಲೆ ಸಿಗ್ತೀನಿ. ಹೇಗೆ ಕಾಣಿಸ್ತಿದ್ದೀನಿ ಏನು ಅನ್ನೋದನ್ನ ನೋಡೋಣಂತೆ.
ಈಗ ರೆಡಿ ಆದೆ ನೋಡ್ಬೋದು. ನನ್ನ ತಮ್ಮನ ಮದುವೆಯಲ್ಲಿ ಹಾಕೊಂಡಿದ್ದಲ್ಲ ಅದೇ ಸೀರೆ, ಅದೇ ಒಡವೆ ಹಾಕ್ಕೊಂಡಿದ್ದೀನಿ. ಹೊರಡೋದು ಟೈಮ್ ಆಗಿಬಿಡಿದೆ, ಟೈಮ್ ಬಂದು ಸಿಕ್ಸೇ ಆಗಿಬಿಡಿದೆ ಆಲ್ರೆಡಿ. ಸೊ ಹೊರಡೋದು. ಹಾಂ, ಹಸ್ಬೆಂಡ್ ಕೂಡ ರೆಡಿ. ಚಿಂಟು ಚಿಂಟು ಇಲ್ಲಿ ನನ್ನ ಮಗಂದು ಮೂರು ಡ್ರೆಸ್ ಆಯಿತು. ಆ ಡ್ರೆಸ್ ಬಿಚ್ಚು, ಈ ಡ್ರೆಸ್ ಚುಚ್ಚುತ್ತೆ, ಆ ಡ್ರೆಸ್ ಚುಚ್ಚುತ್ತೆ ಅಂತ ಕೊನೆಗೆ ರೆಡ್ ಹಾಕೊಂಡ. ಯಾವ್ದು ಹಾಕೊಂಡ್ರಿ? ರೆಡ್ ಯಾವುದೋ ಒಂದು ಹಾಕೊಂಡಿದ್ದಾನೆ ನೆಕ್ಸ್ಟ್. ಸೊ ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ನೋಡೋಣ.
ನೀರು ಹಾಕಕ್ಕಾಯ್ತಾ?
ಈಗ ಹೊರಟಿದೀವಿ. ಏನ್ ಬೇಕಪ್ಪ? ಚಿಕನ್ ಬೇಕಂತೆ. ಇವತ್ತಿಗೆ last day, forty eight days ಆಗುತ್ತೆ ಇವತ್ತಿಗೆ ಸತ್ಯನಾರಾಯಣ ಪೂಜೆ ಮಾಡಿಸಿ. ನಾಳೆಯಿಂದ ಚಿಕನ್ ತಿನ್ಬೋದು. ಇವತ್ತು ಸ್ಯಾಟರ್ಡೆ, ಸೊ ನಾಳೆಯಿಂದ ನಾನ್ ವೆಜ್ ತಿನ್ಬೋದು. ನೋಡೋಣ ಹೇಗಾಗುತ್ತೆ ನಾಳೆ ಫುಲ್ ನಾನ್ ವೆಜ್.
ಮದುವೆ ಮನೆ ರೀಚ್ ಆದ್ವಿ. ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು ಮದುವೆಲಿ. ಬಟ್ ನಾನು ತುಂಬ ವೀಡಿಯೋಸ್ ಮಾಡೋಕ್ಕೆ ಹೋಗಿಲ್ಲ. ನಾನು ಆಲ್ರೆಡಿ ಹೇಳಿದ್ದೆ, ನನಗೆ ತುಂಬ ಜನ ಪರಿಚಯ ಇರೋರು ಇರುವಾಗ ಅಷ್ಟು ಕಂಫರ್ಟಬಲ್ ಆಗಿರಲ್ಲ ವೀಡಿಯೋ ಮಾಡೋಕ್ಕೆ. ಅದ್ರ ಜೊತೆಗೆ ನನ್ನ ಫೋನ್ ಐಫೋನ್ ತೊಗೊಂಡಾಗಿಂದ ತುಂಬ ಮೆಮೊರಿ ಫಿಲ್ ಆಗಿಬಿಡುತ್ತೆ. ಸೊ ಅದೊಂದು ಪ್ರಾಬ್ಲಮ್ ಆಗಿದ್ದು. ಒಂದು ಸ್ವಲ್ಪ ಫೋಟೋಸ್ ತೊಗೊಳ್ಳೋಷ್ಟಕ್ಕೆ ಮೆಮೊರಿ ಫುಲ್ ಆಗಿಬಿಟ್ಟಿತ್ತು. ಅದಾದಮೇಲೆ ಒಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಸೇರಿದ್ವಿ. ಒಂಥರ ಖುಷಿ ಅಂತ ಅನಿಸ್ತು, ಚೆನ್ನಾಗಾಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ವ್ಲಾಗ್ ಇದು. ಆ್ಯಕ್ಚುಲಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಮದುವೆಗೆ ಹೋಗಬೇಕಿತ್ತು, ಡ್ರೆಸ್ ಎಲ್ಲ ತೊಗೊಂಡೋಗಿದ್ದೆ. ಬಟ್ ಅಮ್ಮನ ಮನೆಗೆ ಹೋಗೋಣ, ರಾತ್ರಿ ಬೆಳಗ್ಗೆ ಎದ್ದು ಬರೋಣ ಅಂತ ಅಂದ್ಕೊಂಡು ಹೋದ್ವಿ. ಹತ್ರನೇ ಮದುವೆ ಮನೆಗೆ. ಬಟ್ ಅಲ್ಲಿ ಯಾರೋ ತೀರ್ಕೊಂಡಿದ್ರು, ಮನೆ ಮುಂದೆನೇ ಇಟ್ಟಿದ್ರು. ಸೊ ಅದನ್ನೆಲ್ಲ ಇದ್ದವಾಗ ರೆಡಿಯಾಗಿ ಹೋಗೋದು ಬೇಡ ಅಂತ ಹೇಳಿದ್ರಲ್ಲೆಲ್ಲ ಸರಿ ಅಂತ ಹೋಗಿಲ್ಲ. ಅದಾದಮೇಲೆ ಚಿಕ್ಕಪೇಟೆಗೆ ಹೋದ್ವಿ, ಒಂದು ಸ್ವಲ್ಪ ಕೆಲಸ ಇತ್ತು. ಸೊ ಏನಪ್ಪ ಕೆಲಸ ಅಂತಂದರೆ, ನಾನು ಏನು ಮಾಲ್ಟ್ ಪೌಡರ್ ಮಾಡ್ತಿದ್ದೀನಲ್ಲ, ಸೊ ಅದಕ್ಕೆ ಒಂದಷ್ಟು ಪ್ಯಾಕಿಂಗ್ ಕವರ್ಸ್ ಇರ್ಬೋದು, ಹಾಗೆ ಸೀಲಿಂಗ್ ಮಿಷಿನ್ನು, ಈ ಥರದ್ದೆಲ್ಲ ಒಂದಷ್ಟು ಐಟಮ್ಸ್ ಬೇಕಿತ್ತು ನನಗೆ. ಸೊ ಅದಕ್ಕೆ ಅದನ್ನು ಮಾಡೋಣ, ಅದನ್ನೆಲ್ಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಹೊರಟಿದ್ದು. ಸೊ ಆ್ಯಕ್ಚುಲಿ ಇವತ್ತು ನಾನ್ ವೆಜ್ ಎಲ್ಲ ಚೆನ್ನಾಗಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೆ ಸಂಡೇ. ಬಟ್ ಅಮ್ಮ ಮನೆ ಮುಂದೆನೇ ತೀರ್ಕೊಂಡಿದ್ದರಿಂದ ನಾನ್ ವೆಜ್ ಎಲ್ಲ ಏನು ಮಾಡಬಾರ್ದು, ಯಾರಾದರೂ ತೀರ್ಕೊಂಡ್ರೆ ಅಂತ ಹೇಳಿದ್ರು. ಸೊ ಅದಕ್ಕೆ ಏನು ಮಾಡಿರಲಿಲ್ಲ ಅಮ್ಮ. ಸರಿ ಆಯಿತು ಅಂತ ಬಂದು ದೋಸೆ ಎಲ್ಲ ತಿಂದ್ಕೊಂಡು ಹೋಟೆಲಲ್ಲೇ. ಸೊ ಇಲ್ಲಿ ಪ್ಯಾಕಿಂಗ್ ಕವರನ್ನು ತಗೋತಾ ಇದ್ದೀನಿ. ನನ್ನ ಮಾಲ್ಟ್ ಪೌಡರ್ ಈ ಬಿಸ್ನೆಸ್ ಹೇಗಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನನಗೆ ಹೋಪ್ಸ್ ಇದೆ ಚೆನ್ನಾಗಾಗತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡೋಣ, ನಿಮ್ಮೆಲ್ಲರ ಒಂದು ಹಾರೈಕೆ ನನಗೆ ಬೇಕು. ಸೊ ಯಾರಿಗಾದರೂ ಮಾಲ್ಟ್ ಪೌಡರ್ ಬೇಕು ಅಂತಂದರೆ ಏನು ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಮಾಲ್ಟ್ ಪೌಡರ್ ಸಿಗುತ್ತೆ. ನೀವೆಲ್ಲೇ ಇರಿ, ಕೊರಿಯರ್ ಮಾಡಿ ಕಳಿಸ್ತೀನಿ ನಾನು. ಸೊ ಅದಕ್ಕೆ ಒಂದು ಸೀಲಿಂಗ್ ಮಿಷಿನ್ ಕೂಡ ಬೇಕಲ್ವ ಪ್ಯಾಕಿಂಗ್ ಮಾಡಿದ್ಮೇಲೆ ಅಂತ ಅಂದ್ಬಿಟ್ಟು ಸೀಲಿಂಗ್ ಮಿಷಿನ್ ಕೂಡ ತೊಗೊಂಡೆ. ನಾನು ಆ್ಯಕ್ಚುಲಿ ಕವರು ಗೋಲ್ಡ್ ಕಲರಲ್ಲಿ ತೊಗೊಳ್ಳೋಣ ಅಂತ ಹುಡುಕಿದೆ, ಬಟ್ ಗೋಲ್ಡ್ ಕಲರ್ ಸಿಗಲಿಲ್ಲ, ರೆಡ್ ಕಲರ್ ತೊಗೊಂಡೆ. ಆ್ಯಕ್ಚುಲಿ ನನಗೆ ಏನಂತಂದರೆ, ಮಾಡೋದು ಮಾಡ್ತಾಯಿದ್ವಿ, ಚೆನ್ನಾಗಿ ಮಾಡಬೇಕು ಬ್ರ್ಯಾಂಡಾಗಿ ಅಂತ. ನಾನು ಬರೀ ಆನ್ಲೈನ್ ಅಂತ ಅಲ್ಲ, ಸೊ ಡಿಸ್ಟ್ರಿಬ್ಯೂಟರ್ಸ್ನ ಇಟ್ಕೊಂಡು ಅಂಗಡಿಗಳಿಗೆ ತಲುಪಿಸ್ಬೇಕು ಅನ್ನೋದು ನನ್ನ ಆಸೆ.
ಸೊ ಬಿಸ್ನೆಸ್ನ ಸ್ವಲ್ಪ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಇಲ್ಲಿ ಕವರ್ ಆಯಿತು, ಹಾಗೆ ಸೀಲಿಂಗ್ ಮಿಷಿನ್ ಆಯಿತು. ಇಲ್ಲಿ ತೂಕ ಹಾಕೋಕ್ಕೆ ಮಿಷಿನ್ ಬೇಕಲ್ಲ, ನಾವು ಎಷ್ಟು ಕೆ ಜಿ ಏನು ಅಂತ ಅಂದ್ಬಿಟ್ಟು. ಸೊ ಅದನ್ನು ತೊಗೊಳ್ಳೋಣ ಅಂತ ಬಂದಿದ್ವಿ. ತುಂಬ ಕಡೆ ವಿಚಾರಿಸಿದ್ವಿ ನಾವು, ಎಷ್ಟು ಪ್ರೈಸ್ ಇರುತ್ತೆ ಏನು, ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಲ್ಲ. ಸೊ ಎಲ್ಲ ಕಡೆ ವಿಚಾರಿಸ್ಕೊಂಡು ಸೊ ತೊಗೊತಾ ಇರುವಂಥದ್ದು. ಹಾಗೇ ನಾನು ಇವತ್ತೇ ಹೇಳಿರೋದು ಅಮ್ಮನಿಗೆ, ಎಲ್ಲರಿಗೂ ಅಮ್ಮನಿಗೆ ಅಂದರೆ ಈ ಮಿಷನ್ಸ್ ಎಲ್ಲ ತೊಗೊಂಡು ಹೋಗ್ಬೇಕಲ್ಲ, ಹಿಂಗೆ ಬಿಸ್ನೆಸ್ ಮಾಡ್ತಾಯಿನಿ ಅಂತ. ಅದಕ್ಕೂ ಮುಂಚೆನೇ ಹೇಳಿದ್ರೆ ಏನಕ್ಕೆ ವೇಸ್ಟು, ಸುಮ್ಮನೆ ಇರೋ ಕೆಲಸ ಮಾಡು, ಎಲ್ಲ ಕೆಲಸಗಳನ್ನೂ ಇಟ್ಕೊಂಡು ಇದನ್ನ ಏನಕ್ಕೆ ಮಾಡ್ತೀಯಾ, ಸುಮ್ಮನೆ ರಿಸ್ಕ್ ತಗೋತೀಯಾ ಅಂತ ಬೈತಾರೆ. ಬಟ್ ಇದನ್ನೆಲ್ಲ ತೊಗೊಂಡು ಹೋಗ್ತಾಯಿನಿ ಅಂದರೆ ಅಮ್ಮನ ಗೊತ್ತಾಗೇ ಗೊತ್ತಾಗುತ್ತಲ್ವ, ಅಮ್ಮಂಗಿರ್ಬೋದು ಅತ್ತೆಗಿರ್ಬೋದು, ನಾನು ಯಾರಿಗೂ ಕೂಡ ಹೇಳಿರಲಿಲ್ಲ. ಏನೋ ಒಂದು ಮಾಡಿ ಆಮೇಲೆ ಹೇಳೋಣ ಅಂತ ಅಂದ್ಕೊಂಡಿದ್ದಂಥದ್ದು. ಸೊ ಅಮ್ಮನಿಗೆ ಇದನ್ನೆಲ್ಲ ತೊಗೊಂಡೋದ್ರೆ ಗೊತ್ತಾಗೇ ಗೊತ್ತಾಗುತ್ತಲ್ವ. ಹಾಗೆ ಸೊ ಹಾಗೆ ಒಂದು ಹೆಸರನ್ನು ಇಡೋಣ ಅಂತ ಒಂದು ಬೆಸ್ಟ್ ನೇಮನ್ನು ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಇವತ್ತು. ನನ್ನ ತಮ್ಮಂದ್ರು ಒಂದಷ್ಟು ಹೆಸರುಗಳನ್ನು ಹೇಳಿದ್ರು, ನಾನೊಂದಷ್ಟು ಹೆಸರುಗಳನ್ನು ಹೇಳಿದ್ದೀನಿ. ನೋಡೋಣ ಫೈನಲ್ ಆಗಿ ಯಾ ಏನು ಹೆಸರನ್ನ ನಾವು ಸೆಲೆಕ್ಟ್ ಮಾಡ್ತೀವಿ ಅಂತ. ಒಂದು ಒಳ್ಳೆ ಹೆಸರು ಬರಬೇಕು ಅನ್ನೋದು ನನ್ನ ಆಸೆ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು.
ಆ್ಯಕ್ಚುಲಿ ಇವತ್ತು ಬೆಳಗ್ಗೆಯಿಂದ ಅಷ್ಟೊಂದು ಏನೂ ವಿಡಿಯೋ ಮಾಡೋಕ್ಕಾಗಿಲ್ಲ. ರೀಸನ್, ಅಮ್ಮನ ಮನೆ ಹತ್ರ ಒಬ್ಬರು ಅಂಕಲ್ ತೀರ್ಕೊಂಡಿದ್ರು. ಏನೋ ಒಂಥರ ಬೇಜಾರಂತ ಅನಿಸ್ತು ಆ ವಿಷಯ. ಆ್ಯಕ್ಚುಲಿ ಮದುವೆಗೆ ಹೋಗ್ಬೇಕಿತ್ತು ಇವತ್ತು ಬೆಳಗ್ಗೆನೆ. ಸೀರೆ ಎಲ್ಲ ಎತ್ಕೊಂಡು ಹೋಗಿದ್ದೆ, ಎಲ್ಲ ಡ್ರೆಸ್ ಎಲ್ಲ, ನಮ್ಮ ಹಸ್ಬೆಂಡ್ ಡ್ರೆಸ್ ಎಲ್ಲ ಐರನ್ ಮಾಡಿ ಎಲ್ಲ ತೊಗೊಂಡೋಗಿದ್ದೆ. ಸಾಲಿದ್ದಕ್ಕೆ ಅಮ್ಮನ ಮೈಸೂರು ಸಿಲ್ಕ್ ಸೀರೆ ಎತ್ಕೊಂಡಿದ್ದೆ, ಅಮ್ಮ ಇದನ್ನ ಉಟ್ಕೊಂಡು ಹೋಗ್ಬಿಡ್ತೀನಿ ಬೆಳಗ್ಗೆಗೆ ಅಂತ. ಬಟ್ ಅಲ್ಲಿ ಇರೋವಂಥವ್ರು ಹೇಳಿದ್ದು ಮನೆ ಮುಂದೆನೇ ಇತ್ತು ಹೆಣ ಎಲ್ಲ, ಸೊ ಅದಕ್ಕೆ ಇಂಥ ಟೈಮಲ್ಲಿ ರೆಡಿಯಾಗಿ ಹೋಗೋದು ಬೇಡ, ಅಲ್ಲೇ ಹೋಗಿ ರೆಡಿಯಾಗಿ ಅಂದರು. ಅದೆಲ್ಲ ಆಗ ಕೆಲಸ ನಾ ಚೌಟ್ರಿಗೆ ಹೋಗಿ ರೆಡಿ ಆಗೋದು ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಸರಿ, ಚಿಕ್ಕಪೇಟೆಗೆ ಹೋಗಿ ಒಂದಷ್ಟು ಐಟಮ್ಸ್ ಎಲ್ಲ ಬೇಕಿತ್ತಲ್ಲ ನನಗೆ, ಸರಿ ಅಂತ ಹೊರಟ್ವಿ. ಆ್ಯಕ್ಚುಲಿ ಅಂಕಲ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದ್ದರು, ಬಟ್ ಅವ್ರು ಸ್ಟ್ರೋಕ್ ಆಗಿತ್ತು ಸ್ವಲ್ಪ, ಓಡಾಡೋಕ್ಕೆಲ್ಲ ಸ್ವಲ್ಪ ಕಷ್ಟಪಡ್ತಾ ಇದ್ರು. ಅಂದರೆ ಕಷ್ಟ ಏನಿಲ್ಲ, ಚೆನ್ನಾಗೇ ವಾಕ್ ಮಾಡ್ಕೊಂಡು ಚೆನ್ನಾಗೇ ಇದ್ದರು. ಬಟ್ ಏನಾಯಿತೋ ಗೊತ್ತಿಲ್ಲ, ಧರ್ಮಸ್ಥಳಕ್ಕೆ ಹೊರಟಿದ್ರು ಅವರು. ಇನ್ನೊಂದು ಫಿಫ್ಟಿ ಕಿಲೋಮೀಟರ್ಸ್ ಆಗಿದ್ರೆ ಧರ್ಮಸ್ಥಳ ರೀಚ್ ಆಗಿಬಿಡ್ತಿದ್ರಂತೆ. ಬಟ್ ಅದ್ರ ಮಧ್ಯದಲ್ಲಿ ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳಿದ್ರಂತೆ. ಗಾಡಿ ಸ್ಟಾಪ್ ಮಾಡಿ ರೋಡ್ ಕ್ರಾಸ್ ಮಾಡುವಾಗ ಸಡನ್ನಾಗಿ ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ, ಅವ್ರಿಗೆ ಸ್ವಲ್ಪ ಅಲ್ಲೇ ಹಾರ್ಟ್ ಅಟ್ಯಾಕ್ ಆದಂಗೆ ಆಗ್ಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ ಅಪ್ಪ, ನೆನ್ಸ್ಕೊಂಡ್ರೆ ಭಯ ಆಗುತ್ತೆ, ಯಾವಾಗ ಯಾರಿಗೆ ಏನಾಗುತ್ತೆ ಏನು ಅಂತಲೇ ಹೇಳೋಕ್ಕಾಗಲ್ಲ ಅನ್ನೋ ಥರ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಲೈಫ್ is going on ಅನ್ನೋ ಥರ ಏನೋ ಭಯ ಅನಿಸುತ್ತೆ. ಅದಕ್ಕೆ ಮೂಡೇ ಇಲ್ಲ ಏನೂ ವೀಡಿಯೋ ಮಾಡೋಕ್ಕೆ, ಏನೂ ವೀಡಿಯೋನೇ ಮಾಡಿಲ್ಲ ಆ್ಯಕ್ಚುಲಿ ನಾನು. ಸೊ ನಾನೇನಾದರೂ ಐಟಮ್ಸ್ ತೊಗೊಳ್ಳೋವಾಗಿಲ್ಲ, ನನ್ನ ತಮ್ಮ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದ, ಅದೊಂಥರ ನನ್ನ ಒಂದು ಬಿಸ್ನೆಸ್ನ ಫಸ್ಟ್ ಸ್ಟೆಪ್ ಅಂತ ಹೇಳ್ಬೋದು ಇದು. ಸೊ ಅದೊಂದು ಮೆಮೊರೀಸ್ ಆದರೂ ಇರುತ್ತೆ ಅಂತ ಅಂದ್ಬಿಟ್ಟು ಅವನು ವೀಡಿಯೋಸ್ನ ತೊಗೊಂಡಿದ್ದ. ಸೊ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋವಂಥದ್ದು. ಹಾಗೆ ನಾನು
ಬಿಸ್ನೆಸ್ ಬಗ್ಗೆನೂ ತುಂಬ ಜನ ತುಂಬ ಯಾರಿಗೂ ಹೇಳೇ ಇರಲಿಲ್ಲ. ಅಮ್ಮನಿಗೂ ಅಷ್ಟೇ, ಜಸ್ಟ್ ಯಾವ್ದಾದ್ರು ಆರ್ಡ್ರ್ ಬರುತ್ತೆ ಅದನ್ನು ಮಾತ್ರ ಕಳಿಸ್ತೀನಿ ಅಂತ ಹೇಳಿದ್ದೆ ಅಷ್ಟೇ. ಬಟ್ ಈ ಥರ ನಾನು ಡಿಸ್ಟ್ರಿಬ್ಯೂಟರ್ಸ್ಗೆ ಕೊಟ್ಟು ಮಾಡೋಣ ಅಂತೆಲ್ಲ ಹೇಳಿದ್ರೆ, ಇರೋ ಕೆಲಸ ಮಾಡು, ಯಾಕೆ ಇಲ್ದಿರೋದೆಲ್ಲ ರಿಸ್ಕ್ ತೊಗೋತೀಯ ಅಂತೆಲ್ಲ ಬೈತಾರೆ. ಅಮ್ಮಂಗಾಗಿರ್ಬೋದು, ಅತ್ತೆಗಾಗಿರ್ಬೋದು, ಯಾರಿಗೂ ಕೂಡ ಏನೂ ಹೇಳಿರಲಿಲ್ಲ. ಸೊ ನೋಡೋಣ, ಒಂದೇ ಸತಿ ಹೇಳಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ಅಮ್ಮನ ಮನೆಯಿಂದಲೇ ಹೋಗ್ತಾ ಇದ್ದಲ್ಲ, ಅಮ್ಮನ ಗೊತ್ತಿಲ್ಲದೆ ಮಾಡೋಕ್ಕಾಗಲ್ಲ. ಸೊ ಅದಕ್ಕಾಗಿ ಹೇಳಿದೆ. ನೇಮನ್ನು ಹುಡುಕ್ತಾ ಇದ್ದೀವಿ, ಒಂದು ಚೆನ್ನಾಗಿರೋ ನೇಮ್ ಬೇಕು ನನಗೆ. ನೋಡ್ತಾ ಇದ್ದೀರಿ ಏನು ನೇಮ್ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ನಾನು ಒಂದಷ್ಟು ಐಡಿಯಾಸನ್ನು ಕೊಟ್ಟಿದ್ದೀನಿ. ಸೊ ನನ್ನ ತಮ್ಮಂದರು ಒಂದಷ್ಟು ಐಡಿಯಾಸನ್ನು ಕೊಟ್ಟಿದ್ದಾರೆ, ಹಸ್ಬೆಂಡ್ ಒಂದಷ್ಟು ಐಡಿಯಾಸನ್ನು ಕೊಟ್ಟಿದ್ದಾರೆ. ನೋಡೋಣ ಯಾವುದು ಒಂದು ಬೆಸ್ಟ್ ನೇಮನ್ನು ನಾನು ಸೆಲೆಕ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ನನ್ನ ತಮ್ಮನೇ ತುಂಬ ಡಿಸ್ಕಸ್ ಮಾಡ್ತಾ ಇದ್ವಿ ಇದ್ರ ಬಗ್ಗೆ. ವಿಶ್ವ ಏನು ಮಾಡಬೇಕು, ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ ಡಿಸ್ಕಸ್ ಮಾಡುವಾಗ ಈ ಒಂದು ಐಡಿಯಾ ನನಗೆ ಬಂದಿದ್ದು. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಏನೆಲ್ಲ ತೊಗೊಂಬಂದು ಚಿಕ್ಕಪೇಟೆಯಿಂದ ನನ್ನ ತೋರಿಸಿ. ಫಸ್ಟಿಗೆ ಇದು ಪ್ಯಾಕಿಂಗ್ ಕವರ್ಸನ್ನು ತೊಗೊಂಬಂದ್ವಿ. ಈ ಥರ ಬರುತ್ತೆ, ಈ ಥರ ಪ್ಯಾಕಿಂಗ್ ಕವರ್ಸು. ಇಲ್ಲಿ ಟ್ರಾನ್ಸ್ಪರೆಂಟ್ ಬರುತ್ತೆ ಸೆಂಟರಲ್ಲಿ. ಸೊ ಇದ್ರ ಮೇಲೆ ನಾವು ಏನು ಬ್ರ್ಯಾಂಡ್ ಬೇಕೋ ಅದನ್ನು ಸೀಲ್ ಮಾಡಿಸ್ಕೋಬೋದು. ಎಲ್ಲ ಚಿಕ್ಕಪೇಟೆಯಲ್ಲಿ ನಮಗೆ ಆರಾಮಾಗಿ ಸಿಗುತ್ತೆ. ಈ ಥರ ಪಿ ಪಿ ಕವರ್ಸ್, ಈ ಥರ ಕವರ್ಸ್ ಬರುತ್ತೆ. ಪಿ ಪಿ ಕವರ್ಸ್ ಅಂತ ನಾವು ಹೇಳ್ತಾರೆ ಇದನ್ನು. ಈ ಥರ ಹಾಫ್ ಕೆ ಜಿ ಕವರ್ಸ್ನ ತೊಗೊಂಡಿದ್ದೀನಿ. Just half K G start ಮಾಡೋಣ ಫಸ್ಟು, ಆಮೇಲೆ ನೋಡೋಣ ಅಂತ. ಈ ಥರ ಬರುತ್ತೆ. ಹಾಂ, ಹಾಗೇ ಮಗ ಓದ್ತಾ ಇದ್ದಾನೆ, ಅವನಿಗೂ ಎಕ್ಸಾಮ್ಸ್ ತರ್ಟೀನ್ತಿಂದ. ಸೊ ಅವನು ಓದಿಸ್ತಾ, ಹಸ್ಬೆಂಡ್ ಓದಿಸ್ತಾ ಇದ್ದಾರೆ ಆ್ಯಕ್ಚುಲಿ. ಸೊ ಅಮ್ಮನ ಮನೆಯಿಂದ ಬಂದುಬಿಟ್ವಿ, ಸಂಜೆನೇ ಬಂದ್ವಿ. ಸಾಂಬಾರು ಏನೂ ಮಾಡೋಷ್ಟಿಲ್ಲ, ಅಮ್ಮ ಮಟನ್ ಸಾಂಬಾರು ಕೊಟ್ಟಿದ್ದಾರೆ. ರೈಸ್ ಮಾಡಿಕೊಂಡ್ರೆ ಊಟಕ್ಕಾಗತ್ತೆ, ಏನೂ ಮಾಡೋಷ್ಟಿಲ್ಲ. ಸೊ ಅಲ್ಲಿ ತಿನ್ನೋಕ್ಕೆ ಆಗಿಲ್ಲ ನನಗೆ, ಏನೋ ಗೊತ್ತಿಲ್ಲ. ಬೆಳಗ್ಗೆನೆ ಚೆನ್ನಾಗಿ ತಿನ್ನಬೇಕು ಅಂದ್ಕೊಂಡಿದ್ದು, ಬಟ್ ನಾನ್ ವೆಜ್ ಮಾಡಬಾರ್ದು ಅಂತ ಹೇಳಿದ್ರು ಮನೆ ಮುಂದೆನೇ ಅಲ್ವಾ, ಸೊ ತಿಂದಿಲ್ಲ. ಸೊ ಅಮ್ಮ ಮಾಡೋದಂದರೆ ನಂಗೆ ಮೊದಲೇ ತುಂಬ ಇಷ್ಟ. ಸೊ ಅದಕ್ಕೆ ಮಟನ್ ಸಾಂಬಾರು ಏನೋ ನನಗೆ ಅಷ್ಟೊಂದು ತಿನ್ನೋಕ್ಕೆ ಅನಿಸ್ಲಿಲ್ಲ. ಸೊ ಅದಕ್ಕೆ ಅಮ್ಮ ಬಾಕ್ಸ್ಗೆ ಹಾಕಿ ಕೊಟ್ಟಿದ್ದಾರೆ, ರೈಸ್ ಮಾಡ್ಕೊ ಅಂತ. ರೈಸ್ ಮಾಡಬೇಕು, ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಬಿಡೋಣ ಅಂತ ಇದೊಂದು ತೊಗೊಂಡೆ. ಈ ಥರ ಸೀಲಿಂಗ್ ಮಿಷಿನ್ ಇದು. ಏನಾದರೂ ಪ್ಯಾಕ್ ಮಾಡಿದಾಗ ಅಥವಾ ಏನಾದರೂ ನಾನು ಮಾಡಿದಾಗಲೂ ಕೂಡ ಇದೇನು ಪ್ಯಾಕೆಟ್ ಓಪನ್ ಆಗದೆ ಇರಲಿ ಅಂತ ಅಂದ್ಬಿಟ್ಟು ಇದೊಂದು ಸೀಲಿಂಗ್ ಮಿಷಿನ್ನ ಕೂಡ ತೊಗೊಂಡೆ. ಅದಾದಮೇಲೆ ಇದೊಂದು ವೆಯ್ಟ್ ಚೆಕ್ ಮಾಡುವಂತಹ ಮಿಷಿನ್ ಇದು. ಸೊ ಇದೊಂದು ತೊಗೊಂಡೆ. ನೋಡೋಣ ಹೇಗಾಗುತ್ತೋ, ಎಲ್ಲ ಇನ್ವೆಸ್ಟ್ ಮಾಡಿದ್ವಿ. ಅದಾದಮೇಲೆ ಒಂದು ಡ್ರೆಸ್ ಕೂಡ ತೊಗೊಂಡೆ ಈ ಥರ. ಆ್ಯಕ್ಚುಲಿ ನನಗೆ ಚಿಕ್ಕಪೇಟೆ ಶಾಪಿಂಗ್ ವ್ಲಾಗ್ ಹಾಕಿದಾಗ ತುಂಬ ಜನ ಕಾಮೆಂಟ್ ಮಾಡಿರುವಂಥದ್ದು ಕಮೆಂಟ್ ಮಾಡಿರುವಂಥದ್ದು ನೀವು ಶಾಪ್ ನೇಮ್ ತೋರಿಸಿ ಅಂತ. ಸ್ಟ್ರೀಟ್ ಶಾಪಿಂಗ್ ಅದು. ರೋಡ್ ಸೈಡಲ್ಲಿ ತುಂಬ ಅಂಗಡಿಗಳು, ಅಂದರೆ ರೋಡಲ್ಲಿ ಇರೋದಿಲ್ಲ, ಒಂದು ಶೆಡ್ ಥರ ಹಾಕ್ಕೊಂಡು ಶಾಪ್ಗಳಿದೆ ಚಿಕ್ಕಪೇಟೆಯಲ್ಲಿ ತುಂಬ, ಅಲ್ಲಿ ತೊಗೊಂಡಿರುವಂಥದ್ದು. ಅದಕ್ಕೆಲ್ಲ ಶಾಪ್ಸ್ ನೇಮ್ಸ್ ಎಲ್ಲ ಏನೂ ಇಲ್ಲ. ನೀವು ಚಿಕ್ಕಪೇಟೆಗೆ ಹೋಗ್ಬಿಟ್ರೆ ನಿಮಗೆ ಆರಾಮಾಗಿ ಗೊತ್ತಾಗ್ಬಿಡುತ್ತೆ, ಸ್ಟ್ರೀಟ್ ಶಾಪಿಂಗ್ ಅಷ್ಟೇ. ಸೊ ಇದು ಉಲ್ಟಾ ಇದೆ. ಒಂದು ಡ್ರೆಸ್ ಕೂಡ ತೊಗೊಂಡೆ, ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಅದಕ್ಕೆ ಒಂದು ಡ್ರೆಸ್ ತೊಗೊಂಡೆ.
ಈ ಥರ ಇದಕ್ಕೆ ಪ್ಯಾಂಟ್ ಕೂಡ ಇದೆ. ತೆಗ್ದಿದ್ದೆ ಅಲ್ಲ ಅಮ್ಮ ಮನೇಲಿ ನೋಡೋಕ್ಕೆ ಅಂತ. ಈ ಥರ ಇದೆ. ಇದು ಬಂದು ಈ ಥರ ಇಲ್ಲಿ ಫ್ರಂಟಲ್ಲಿ ಈ ಥರ ಡಿಸೈನ್ ಇದೆ, ನೋಡ್ಬೋದು ನೀವು, ಚೆನ್ನಾಗಿದೆ ಅಲ್ವಾ? ಸೊ ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು. ಇದು ತ್ರೀ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟೆ ಅಷ್ಟೇ. Three hundred three fifty three hundred rupees. ನಾನು ಫೈವ್ ಹಂಡ್ರೆಡ್ಗೆ ಎರಡು ಕೊಡಿ, ಎರಡು ತೊಗೋತೀನಿ ಫೈವ್ ಹಂಡ್ರೆಡ್ ರುಪೀಸ್ಗೆ ಅಂತ ಅವ್ರು ಕೊಟ್ಟಿಲ್ಲ. ಸೊ ಅದಕ್ಕೆ ಸರಿ ಅಂದ್ಬಿಟ್ಟು ಹಬ್ಬಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ. ನಾನು ಟಾಪ್ಸ್ ಏನು ತೊಗೊಂಡಿದ್ದಲ್ಲ ಒನ್ ಫಿಫ್ಟಿ ರುಪೀಸು. ಇವತ್ತೊಂದು ಬ್ಲ್ಯಾಕ್ ಹಾಕೊಂಡಿದ್ದೀನಿ ನೋಡಿ, ಅದು ಅಷ್ಟೇ ಒನ್ ಫಿಫ್ಟಿನೇ. ಅದೆಲ್ಲ ಡೈಲಿ ಯೂಸ್ಗೆ ಚೆನ್ನಾಗಿರುತ್ತೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನೀವೆಲ್ಲಾದ್ರೂ ಹೋಗೋಕ್ಕೆಲ್ಲ ಆಗಲ್ಲ. ಸೊ ಇದು ಅಷ್ಟೇ ಡೈಲಿ, ನಾನು ಡೈಲಿ ಬೇಕಲ್ವಾ ಡ್ರೆಸ್ಸುಗಳ ಅಂಗಡಿಗೆ ಡೈಲಿ ಹಾಕೊಂಡು ಹೋಗ್ತೀನಿ. ಒಂದು ತ್ರೀ ಮಂತ್ಸ್ ಹಾಕೊಂಡು ಬಿಸಾಕಿದ್ರು ಏನು ಬೇಜಾರು ಅನ್ಸಲ್ಲ. ಅದಕ್ಕೆ ಇದು ಹಬ್ಬಕ್ಕಾಗುತ್ತೆ ಅಂತ ಅಂದ್ಬಿಟ್ಟೆ ತೊಗೊಂಡೆ, ಹಬ್ಬಕ್ಕೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು. ಸಿಂಪಲ್ಲಾಗೂ ಇರುತ್ತೆ, ಕೆಲಸ ಜಾಸ್ತಿ ಇರುತ್ತೆ ಹಬ್ಬದ ದಿವಸ, ಸೊ ಮ್ಯಾನೇಜ್ ಮಾಡ್ಬೋದು ಅಂದ್ಬಿಟ್ಟು ಇದನ್ನು ತೊಗೊಂಡಿರುವಂಥದ್ದು. ಹಾಗೆ ಅಮ್ಮನ ಮನೆಯಿಂದ ಸ್ಟಿಚಿಂಗ್ ಮಿಷಿನ್ ತೊಗೊಂಬಂದಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಸೊ ಅದನ್ನೆಲ್ಲ ಫಿಟ್ ಮಾಡಬೇಕು, ತೊಗೊಂಬಂದೆಲ್ಲ ಹಂಗೆ ರ್ಯಾಂಡಮಾಗಿ ಹಾಕಿದ್ವಿ, ಬನ್ನಿ ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ಸ್ಟಿಚಿಂಗ್ ಮಿಷಿನ್, ಸೊ ಇಲ್ಲಿದೆ ಸ್ಟಿಚಿಂಗ್ ಮಿಷಿನು. ಸೊ ಇದನ್ನೆಲ್ಲ ಫಿಟ್ ಮಾಡಬೇಕು, ಹಾಗೆ ಇಟ್ಟಿದ್ದಾರೆ ತೊಗೊಂಡು ಮನುಷ್ಯನ ಕೆಳಗಡೆ ಟೈಲ್ಸ್ ಮೇಲೆ ಯಾಕೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನೋಡ್ಬೋದು, ಇದು ಇಂಜಿನ್ ಇದು ಇಲ್ಲಿ ಇದು ನಾನು ಸ್ಟಿಚ್ ಮಾಡ್ತಾ ಇದ್ದ ಇದ್ದು ಮಿಷಿನ್ ಅಲ್ಲ, ನಾನು ಸ್ಟಿಚ್ ಮಾಡ್ತಾ ಇದ್ದೆ ಮುಂಚೆ. ಅಂದರೆ ಸ್ಟಿಚಿಂಗ್ ಅಂದರೆ ನಾನು ಫುಲ್ ಟೈಲರ್ ಅಲ್ಲ, ನಾನು ಓದಿರುವಂಥದ್ದು ಫ್ಯಾಷನ್ ಡಿಸೈನಿಂಗು. ಸೊ ಆವಾಗ ನಮಗೊಂದಷ್ಟು ಸ್ಟಿಚಿಂಗ್ ಎಲ್ಲ ಇತ್ತು, ಅದೆಲ್ಲ ಸ್ಟಿಚ್ ಮಾಡ್ತಾ ಇದ್ದೆ. ಸೊ ನಾನು ಸ್ಟಿಚ್ ಮಾಡ್ತಾ ಇದ್ದ ಮಿಷನ್ ಅಮ್ಮ ಯಾರಿಗೂ ಕೊಟ್ಬಿಟ್ರು. ಸೊ ಅದಾದಮೇಲೆ ಇದೇ ಮಿಷನ್ನು ಅಮ್ಮ ತೊಗೊಂಡಿದ್ರು. ಅಮ್ಮ ಹೇಳೋದು ಲಕ್ಷ್ಮಿ ಮಿಷನ್ನು ಮನೆ ಲಕ್ಷ್ಮಿ ಇದ್ದಂಗೆ ಇಟ್ಕೋಬೇಕು ಅಂತ ಹೇಳ್ತಾ ಅಮ್ಮ ಒಂದಷ್ಟು ಏನಾದರೂ ಹೋಗಿರೋ ಅಂಥದ್ದನ್ನೆಲ್ಲ ಸ್ಟಿಚ್ ಮಾಡೋಕ್ಕೆ ಅಂತ ತೊಗೊಂಡು ಬಂದು ಇಟ್ಟಿದ್ರು. ಅಮ್ಮನ ಸ್ಟಿಚ್ ಮಾಡೋಕ್ಕೆ ಅವರೆಲ್ಲ ಅಂದರೂ ಮಿಷಿನ್ ತೊಗೊಂಬಂದು ಇಟ್ಟಿದ್ರು. ಸೊ ಇದು ನನ್ನ ಒಂದು ಮಿಷೇನು ಅಮ್ಮ ಕೊಟ್ಟಿರುವಂಥದ್ದು. ಏನಾದರೂ ಚಿಕ್ಕ ಪುಟ್ಟದ್ದೆಲ್ಲ ಹರಿದೋಗಿರುತ್ತಲ್ಲ, ಚಿಕ್ಕ ಪುಟ್ಟದೆಲ್ಲ ಏನಾದರೂ ಹರಿದಿರೋದನ್ನೆಲ್ಲ ಆರಾಮಾಗಿ ಹೊಲ್ಕೋಬೋದು ಅಂದ್ಬಿಟ್ಟು ನಾನೇ ಎತ್ಕೊಂಬಂದೆ. ಅಮ್ಮನ ಮನೇಲಿ ಜಾಗ ಇಲ್ಲ. ಸೊ ಇವಾಗ ತಮ್ಮನ ಮದುವೆ ಆಯ್ತಲ್ಲ, ಅವ್ನ ರೂಮಲ್ಲಿ ಇಟ್ಟಿದ್ರು, ಅವ್ರಿಗೆ ಜಾಗ ಜಾಸ್ತಿ ಬೇಕು ಇವಾಗ. ಸೊ ಅದಕ್ಕೆ ನಿಮ್ಮ ಮನೇಲಿ ಹೆಂಗೂ ಜಾಗ ಇದೆ, ಎತ್ಕೊಂಡೋಗಿ ಇಟ್ಕೋ ಅಂತ ಅಂದ್ಬಿಟ್ಟು ಎತ್ಕೊಂಬಂದು ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡಬೇಕು ಹೇಗಾಗುತ್ತೆ ಅಂತ ಅಂದ್ಬಿಟ್ಟು ಇದೆಲ್ಲ ಫಿಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ನೋಡೋಣ ಫಿಟ್ ಮಾಡೋದಾ ಏನು ಅಂತ ಅಂದ್ಬಿಟ್ಟು. ಬನ್ನಿ ಹೇಗಾಗುತ್ತೆ ಈ ಮಿಷನ್ ಫಿಟ್ ಮಾಡೋಕೆ ನನ್ನ ಕೈಲಾಗುತ್ತಾ ಇಲ್ವಾ ಅಂತ ನೋಡೋಣ. ಹಸ್ಬೆಂಡ್ ಹೆಲ್ಪ್ ತೊಗೋಬೇಕು, ಬಟ್ ಹಸ್ಬೆಂಡ್ ಮಗನೂ ಓದಿಸ್ತಾ ಇದ್ದಾರೆ, ಅವ್ನು ಡಿಸ್ಟರ್ಬ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ನಾನೇ ಮಾಡ್ಕೋತಾ ಇದ್ದೀನಿ. ನೋಡೋಣ. ಅದನ್ನು ಸೆಟ್ ಮಾಡೋಕೆ ನನ್ನ ಕೈಯಲ್ಲಿ ಆಗೋದೇ ಇಲ್ಲ. ಅದು ನೋಡಿದೆ ವೆಯ್ಟ್ ಎಷ್ಟಿದೆ ಗೊತ್ತಾ, ಅದನ್ನು ಸೆಟ್ ಮಾಡೋಕೆ ಇಬ್ಬರು ಬೇಕೇ ಬೇಕು. ಸೊ ಹಸ್ಬೆಂಡ್ ಮಗನ ಓದಿಸ್ತಾ ಇದ್ರು. ಸರಿ ಆಯಿತು, ನಾಳೆ ಯಾವಾಗಾದ್ರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ನೋಡೋಣ ಯಾವಾಗ ಆಗುತ್ತೆ ಮಾಡೋಕ್ಕೆ ಏನು ಅಂತ ಅಂದ್ಬಿಟ್ಟು. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಏನಾದರೂ ಸ್ವಲ್ಪನಾದರೂ ನನ್ನ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಮಾಲ್ಟ್ ಪೌಡರ್ ಬೇಕು ಅಂತ ಅಂದರೆ ಆರ್ಡರ್ ಮಾಡಿ.
ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ನಿಮ್ಗೆ ಬೇಕು ಅಂತಂದರೆ ಆರ್ಡ್ರ್ ಮಾಡಿ, ಎಲ್ಲೇ ಇದ್ದರೂ ಕೂಡ ನಾನು ಕೊರಿಯರ್ ಮಾಡಿ ಕಳಿಸ್ತೀನಿ ಅಂತ ಹೇಳ್ತೀನಿ. ಓಕೆನಾ? ಹೋಗಿ ಬರೋಣವಾ? ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ.